ಗಂಡ ಹೆಂಡತಿ ಜಗಳ ಆದರೆ ಒಬ್ರಿಗೆ ಬಿಡಬೇಡ್ರಿ, ಯಾಕಂದರೆ ಅವ್ರಿಗೆ ಅನುಭವ ಗೊತ್ತಿರೋರು ಮಾತ್ರ ಹೇಳ್ತಾ ಇರ್ತಾರೆ. ಚಳಿ ಅಂದರೆ ಈ ಏರಿಯಾದಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟು ಚಳಿ ಇದೆ ಇದ್ದಾರೆ. ಮತ್ತು ಈ ಕಡೆ ನಾವು ಇರೋ ಜಾಗದಿಂದ 2 ಕಿಲೋಮೀಟರ್ ಅಂತರದಲ್ಲಿ ದೊಡ್ಡ ಜಂಗಲ್ ಇದೆ, ಇಲ್ಲಿ ಫಾರೆಸ್ಟ್ ಇದೆ. ಮತ್ತು ನೋಡಿ, ಈ ಏರಿಯಾದಲ್ಲಿ ಒಂದು ಅರ್ಧ ಗಂಟೆ ಅಲ್ಲ, 5 ನಿಮಿಷನೂ ನಾವು ಬೆಳಗ್ಗೆ ಹೊತ್ತಲ್ಲಿ ಸುತ್ತಾಡೋಕೆ ಹೋದರೆ ಅಲ್ಲೇ ಥಂಡಿ ಚಳಿದಲ್ಲಿ ಮುದ್ದೆಯಾಗಲಿ ಕೂತ್ಕೊಂಡು ಬಿಡ್ತೀವಿ, ಅಂಥ ಚಳಿ ಇದು ಈ ಏರಿಯಾದಲ್ಲಿ. ಈ ಹುಡುಗ ನೋಡಿ ತುಂಬ ತರಲೆ ಚಳಿದಲ್ಲಿ ನೋಡಿ, ಅವನ ಕಾಲು, ಅವನ ಕೈ, ಅವನ ಸ್ಟೈಲು ಎಲ್ಲ ಡ್ಯಾಮೇಜ್. ಅದೇ ರೀತಿಯಾಗಿ ನಾವು ಹೇಳಬೇಕಾದ್ರೆ ಇಲ್ಲಿ ನಮ್ಮ ಫ್ಯಾಮಿಲಿಯಲ್ಲಿ ಇರ್ತಿದ್ರು, ಮತ್ತು ಈಗ ನಮ್ಮ ಫ್ಯಾಮಿಲಿಗ 8 ದಿನಕ್ಕೋಸ್ಕರ ಊರಿಗೆ ಹೋಗಿದ್ದಾರೆ. ನನ್ನ ಇಬ್ಬರು ಮಕ್ಕಳು ಮತ್ತು ನಮ್ಮ ಮನೆಯವರು ಅವರೆಲ್ಲ ಹೋಗಿದ್ದಾರೆ. ಒಬ್ಬನೇ ಇರೋಕೆ ಅಂತ ಹೇಳಿದ್ರೆ ಬೋರಿಂಗ್ ಅಂದರೆ ಸಿಕ್ಕಾಪಟ್ಲೆ ಬೋರಿಂಗ್ ಹೊಡಿತೈತೆ ಇಲ್ಲಿ. ಯಾಕಂದರೆ ಪರಿವಾರ ಇದ್ದು ಇದ್ದು ಹೋಗ್ಬಿಟ್ರೆ ಅದೇ ಒಬ್ಬನು ಹೇಳೋಕ್ಕಾಗಲ್ಲ. ನೋಡಿ, ಒಬ್ಬನೇ ಇಲ್ಲಿ ಜೋಪಡಿಯಲ್ಲಿ ಇದ್ದೀನಿ. ಚಳಿ ಅಂತ ಹೇಳಿದ್ರೆ ಆ ಚಳಿಯಲ್ಲಿ ಯಪ್ಪ ನೀನ್ ನಿದ್ದೆ ಅರ್ಧ ಗಂಟೆನೂ ಕರೆಕ್ಟಾಗಿ ಮಲ್ಕೊಂಡಿರಕಣ್ರಿ, ಅಂತ ಚಳಿ ಇದು ಈ ಏರಿಯಾದಲ್ಲಿ. ಇನ್ನೊಂದು ಮಾತು ಹೇಳ್ತೀನಿ ಕೇಳಿ, ಯಾಕಂದರೆ ಚಳಿಗಾಲದಲ್ಲಿ ಗಂಡ ಹೆಂಡತಿ ಜಗಳ ಆದರೆ ಒಬ್ರಿಗೆ ಬಿಡಬೇಡ್ರಿ, ಯಾಕಂದರೆ ಅವ್ರಿಗೆ ಅನುಭವ ಗೊತ್ತಿರೋರು ಮಾತ್ರ ಹೇಳ್ತಾ ಇರ್ತಾರೆ ಚಳಿ ಬಗ್ಗೆ. ಯಾಕಂದರೆ ಈ ಚಳಿಯಿಂದನೇ ಜಗಳ ಆಡಿರೋ ಗಂಡ ಹೆಂಡತಿ ಒಂದಾಗ್ತಾರೆ. ಒಬ್ರನ್ನ ಬಿಟ್ಟು ಒಬ್ರಿಗೆ ಇರೋಕ್ಕಾಗಲ್ಲ, ಇನ್ನೊಬ್ರು ಬಿಟ್ಟು ಇನ್ನೊಬ್ರಿಗೆ ಇರೋಕ್ಕಾಗಲ್ಲ, ಅಂಥ ಚಳಿ ಇದು. ಯಾಕಂದರೆ ಅಂಥ ಚಳಿಯಲ್ಲಿ ನಾವು ಜಗಳ ಮಾಡಿಲ್ಲ, ಏನಿಲ್ಲ. ಊರಿಗಂತ ಹೋಗ್ಬಿಟ್ಲು. ಮತ್ತು 8 ದಿನ ಹೆಂಗಪ್ಪ ತಡ್ಕೊಳ್ಳೋದು ಚಳಿಯಲ್ಲಿ.
अभी मैं ठंड में भाग के आ रहा हूँ, अभी जाऊँ।
ನೋಡಿ, ಇವನಪ್ಪ ನೋಡಿ ಬಂದ,
ओ गाइस, कोणीला ಅಷ್ಟು ಚಳಿ ಐತೆ ಗಾಯ್ಸ್. अभी 4 दिन को जा रहा है गाइस।
ಇವನಪ್ಪ ನೋಡಿ ಚಳಿಗಂತ ಹೇಳಿ ಓಡ್ ಬರ್ತಾ ಇದ್ದ ಅಲ್ಲಿಂದ, ಈ ಬೆಂಕಿಗೆ ಕಾಯಿಸ್ಕೊಳಕಂತ ಹೇಳಿ. ಪರಿವಾರ ಇದು ಹೋಗ್ಬಿಡ್ತು. ಮತ್ತೆ ಚಳಿಯಲ್ಲಿ ಇದೆ ನೋಡಿ, ಇದೇ ನಮ್ಮ ಪರಿವಾರ. ಮುಂಜಾನೆ ಒಳಗೆ ಎಲ್ಲರಿಗೂ ಶುಭ ಮುಂಜಾನೆ. ಮತ್ತೆ ಈ ವಿಡಿಯೋ ಮುಂದಿನ ನಾನು ತೋರಿಸ್ತೀನಿ. ಈಗ ನಾವು ಚಾ ಕುಡಿಯಕಂತ ಹೇಳಿ ಹೋಗ್ತಾ ಇದ್ದೀವಿ ನೋಡಿ. ಈಗ
ಬಾಳೆ ಖತಮ್ ಕರಾಗಿತ್ತು.
ಈ ಏರಿಯಾದಲ್ಲಿ ಥಂಡಿ ಹೆಂಗೈತೆ ಚೂರು ಇವ್ರಿಗೆ ಸ್ವಲ್ಪ ವ್ಯೂವರ್ಸ್ಗೆ ಹೇಳ್ಬಿಡಪ್ಪ.
ಕರ್ನಾಟಕ ಅಂದ್ರೆ ಮೇನ್ ಥಂಡಿ, ಭಾಳ ಖತರ್ನಾಕ್ ಥಂಡಿ. ಜಂಗಲ್ ಭಾಳ ದೊಡ್ಡದೈತಲ್ಲ, ಮಲ್ನಾಡ್ ಸೀಮೆ ಐತಲ್ಲ ಕರ್ನಾಟಕ ಅಂದ್ರೆ, ಕಸ್ತೂರಿ ಕನ್ನಡ ನಮ್ದು. ಭಾಳ ಥಂಡಿ ಐತೆ, ರಾತ್ರಿ ಮಕ್ಕೊಂಡಿಲ್ಲ ನಾವು, ಥಂಡಿಗೋಸ್ಕರ ಜಾಗರಣೆ ಮಾಡಿದೀವಿ. ಅಷ್ಟು ಥಂಡಿ ಐತೆ ಬಾಬಾ, ನೀವು ಬರ್ಬೇಡ್ರಿಪ್ಪ, ಥಂಡಿ ಭಾಳ ಐತೆಪ್ಪ.
ಗೈಸ್, ಈಗ ಇನ್ನು ಹೇಳ್ತಿರೋದು ವ್ಯಕ್ತಿನೂ ತಮಾಷೆ ಹೇಳ್ತಿಲ್ಲ, ಅಷ್ಟು ಥಂಡಿ ಈ ಕಡೆ ಐತೆ. ನಮ್ಮ ಹಿಮಾಚಲ ಪ್ರದೇಶದಲ್ಲಿ ಅದು ಇಬ್ಬನಿ ಬೀಳ್ತದಲ್ಲ, ಅದೇ ರೀತಿಯಾಗಿ ಸೇಮ್ ಅಂತ ತಿಳ್ಕೊಂಡು ಬಿಡಿ. ಕೂತ್ಕೊಳ್ಳೋಕ್ಕೂ ಆಗಲ್ಲ, ಕೂತ್ಕೊಳ್ಳೋಕ್ಕೂ ಆಗಲ್ಲ, ಮಾತಾಡೋಕೆ ತುಟಿ ಕೂಡ ಸರಿ ಇರೋದಲ್ಲ ಗಡಿ. ನೋಡಿ ನಮ್ಮ ಹುಡುಗ ಮತ್ತು ನಾವು ಈಗ ಚಾ ಕುಡಿಯೋಕೆ ಹೋಗ್ತಾ ಇದ್ದೀವಿ. ಮತ್ತು ನೋಡ್ರಿ ಎಲ್ಲ ವ್ಯೂವರ್ಸ್ ಎಲ್ಲ ತೋರಿಸ್ತೀನಿ ಎಲ್ಲ ಜೋಪಡಿಗೆ.
ನಮ್ಮ ಫ್ರೆಂಡ್ಸು ಮತ್ತು ನಾವು ಹೋಗ್ತಾ ಇದ್ದೀವಿ. ಎಲ್ಲ ಜೋಪಡಿಗೆಲ್ಲ ಆಟ ಆಡ್ತಿರೋ ಮಕ್ಕಳಿಗೆ ಹೆಂಗೆ ಆಟ ಆಡ್ತಿದ್ದಾರೆ ಮತ್ತು ಹೋಗ್ತಿರೋ ಜನ ಹೆಂಗೆ ಕಾಣ್ತಾರೆ ನಂಗೆ ತೋರಿಸ್ತೀನಿ ನೋಡಿ. ಬರೀ ಮುಂದೆ ಹೋಗಿ. ನಮ್ಮ ಮಧ್ಯದಲ್ಲಿ ಇನ್ನೊಬ್ಬ ವ್ಯಕ್ತಿ ಬರ್ತಿದ್ದಾನೆ, ಅವನು ನಮ್ಮವನೇ. ಇಲ್ಲಿ ನೋಡಿ, ಚಳಿದಲ್ಲಿ ಅವನು ಮಾತಾಡ್ತಾನೆ. ಸ್ವಲ್ಪ ಒಂದು ಎರಡು ಮಾತು ಅವನ ಬಾಯಿಂದನೂ ಕೇಳಿ. ನಾವು ತಮಾಷೆ ಹೇಳ್ತಿದ್ರೆ ಕೇಳಿ.
ಥಂಡಿಗಪ್ಪ.
ಹೆಂಗೈತಪ್ಪ ಥಂಡಿ?
ಬಹಳ ಚಳಿ ಐತಿ.
ಏ, ಗರ್ಮಿ ಐತೆ ಕಣಪ್ಪ ಚಳಿ.
ಇಲ್ಲಪ್ಪ, ಬಹಳ ಚಳಿ ಐತಿ.
ಅಲ್ಲೋ ಯಪ್ಪ, ಗರ್ಮಿ ಐತೆ.
ಹೆಂಗ್ ಹೋಗ್ತಿದ್ವಿ ಗೊತ್ತಾ? ಕಾಲ ಎಲ್ಲ ಗಡ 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 ನಡ್ಕೊಂಡು ಹೋಗ್ತಿದೀವಪ್ಪ.
ಹೇಳಿದ್ರೆ ಸ್ನೇಹಿತರೆ, ಮತ್ತೆ ನೋಡಿ, ನಾವು ಚಾ ಕುಡಿಯಕಂತ ಹೋಗ್ತಿದ್ವಿ. ಬೆಳೆ ಬೆಳಗ್ಗೆ ಜಾವದಲ್ಲಿ ಚಳಿಗೋಸ್ಕರ ಚಾ ಕುಡಿದಿದ್ದಾರೆ ಇವರು. ಚಳಿ ಐತೆ? ಹಾಂ, ಓಕೆ.
ಬಿಸಿ ಇಲ್ಲ, ಥಂಡಿ ಐತೆ.
ಚಾ ಮತ್ತೆ ಪುರಿ. ನೋಡಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಗೈಸ್. ಮತ್ತು ನಮ್ಮ ಫ್ರೆಂಡು ಮತ್ತು ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಮ್ಮ ಪರಿವಾರದ ಬಗ್ಗೆ ಹೇಳೋಣ. ಎಲ್ರಿಗೂ ಬಾಯ್ ಬಾಯ್, ಬಾಯ್ ಬಾಯ್.